ವಿವಿಧ ಸಂಘಟನೆಗಳ ವೇದಿಕೆಯಿಂದ ಪ್ರತಿಭಟನೆ ಮತ್ತು ರಾಷ್ಟ್ರಪತಿಗೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಾ ವಿವಿಧ ಸಂಘಟನೆಗಳ ವೇದಿಕೆಯಿಂದ ಪ್ರತಿಭಟಿಸಿ ರಾಮದುರ್ಗ ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗೆ ಮನವಿ ನೀಡಿದರು. ಭಾರತ ದೇಶದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಶ್ರೀ BR Gavai ಅವರತ್ತ ಕೋರ್ಟ್ ಕಲಾಪ ನಡೆಯುತ್ತಿರುವಾಗಲೇ ಶೂ ಎಸೆದಿರುವ ಘಟನೆ ಆಘಾತಕಾರಿಯಾಗಿದ್ದು, ಈ ಪ್ರಯತ್ನ ಮಾಡಿದ್ದು ಅರೆಹುಚ್ಚ ಅಥವಾ ಮಾನಸಿಕ ಅಸ್ವಸ್ಥನಲ್ಲ, ಮೇಲಾಗಿ ಪ್ರಬುದ್ಧತೆ ಹೊಂದಿದ ಸುಪ್ರೀಂ ಕೋರ್ಟಿನ ವಕೀಲರಾದ 71 ವರ್ಷ ವಯಸ್ಸಿನ ರಾಕೇಶ್ ಕಿಶೋರ್ ಎಂಬ ಮತೀಯ ವ್ಯಕ್ತಿ ಈ ಘಟನೆ ಮಾಡಿದ್ದು. ಈ ಘಟನೆಯನ್ನ ಕಾರ್ಮಿಕ ಸಂಘಟನೆ ಒಳಗೊಂಡಂತೆ ಎಲ್ಲ ವಿವಿಧ ಸಂಘಟನೆಗಳ ವೇದಿಕೆ ತೀವ್ರವಾಗಿ ಖಂಡಿಸಿತು. ಮಧ್ಯಪ್ರದೇಶದ ಖಜುರಾಹೋ ದೇವಸ್ಥಾನ ಸಂಕೀರ್ಣದಲ್ಲಿ ಮಹಾವಿಷ್ಣುವಿನ ಪ್ರತಿಮೆ ಮರುಸ್ಥಾಪಿಸಲು ಆದೇಶ ನೀಡಬೇಕೆಂದು ಕೋರಿಕೆಯಿದ್ದ ಅರ್ಜಿಯನ್ನು ಗವಾಯಿಯವರು ತಿರಸ್ಕರಿಸಿದ್ದರು. ಇದನ್ನೇ ನೆಪ ಮಾಡಿಕೊಂಡು ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ್ದಾರೆ ಎಂದು ಬೊಬ್ಬೆ ಹಾಕಿ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿಯ ಶೂ ಎಸೆಯುವ ಪ್ರಯತ್ನ ಮಾಡಿರುವುದು ದೇಶಕ್ಕೆ ಹಾಗೂ ಸಂವಿಧಾನಕ್ಕೆ ಮಾಡಿದ ಅಪಮಾನವಾಗಿದೆ. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳ ವೇದಿಕೆಯ ಮುಖಂಡರು ಮಾತನಾಡಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ GM Jainekhan, SG Chikkanaragunda, Mohammed Shafi Benni, Chidu Doddamani, Nagappa Sangolli, MK Yadwad, Ningappa Karigar, BU Byraktar, DF Haji, Subhash Godke, Padiyappa Quarry, Raju Shalwadi, SG Chikkanaragunda, ಮಹಿಳಾ ಸಂಘಟನೆ ಮುಖಂಡರಾದ ಸರಸ್ವತಿ ಮಾಳದ್ಕರ್, ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಅತಿ ಉನ್ನತ ಸ್ಥಾನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೇ ಶೂ ಎಸೆದಂಥ ರಾಕೇಶನ ಏನು ವಿರುದ್ಧ ನಾವು ಪ್ರತಿಭಟನೆಯನ್ನು ಹಾಕೊಂಡಿವಿ. ಈಗ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ಮೇಲೆ ಇಂಥ ಶೂ ಎಸೆಯುವಂಥ ಕೆಲಸ ಮಾಡ್ತಾರೆ. ನಮ್ಮಂಥ ಸಾಮಾನ್ಯ ಜನರ ಪಾಡೇನು? ಈಗ ದಲಿತರನ್ನ ಅವರು ಟಾರ್ಗೆಟ್ ಮಾಡಕತ್ತಾರ. ಅವರು RSSನವರು 100ನೇ ವರ್ಷ ಈ ಮೊನ್ನೆ ಆಚರಣೆ ಮಾಡಕತ್ತಾರ ಅವರು. ಅದನ್ನ ಇಟ್ಕೊಂಡು ಇದನ್ನ ದಲಿತರನ್ನ ಟಾರ್ಗೆಟ್ ಮಾಡಿಕೊಂಡ ದಲಿತರನ್ನ ಒಂದು ತುಳಿಬೇಕಂತೇಳಿ ಹುನ್ನಾರ ಇಟ್ಕೊಂಡ ಇಂಥ ಅವನ್ನ ದಲಿತರಿಗೆ ಭಾಳ ಅನ್ಯಾಯ ಮಾಡಕತ್ತಾರ. ಆಮೇಲೆ ಅದನ್ನ ಶೂ ಎಸೆದಂಥವನ್ನ ಅರೆಸ್ಟ್ ಮಾಡೋದು ಬಿಟ್ಟು ಅದನ್ನ RSSದೊಳಗ ಏನ ಮುಖಂಡರದಾರ, ಅವರು ಅದನ್ನ ಸಮರ್ಥನೆ ಮಾಡಕತ್ತಾರ ಅವರು. ಅಂದ್ರೆ ಒಬ್ಬ ನ್ಯಾಯಮೂರ್ತಿಗೆ ಶೂ ಎಸೆದಂಥದ್ದನ್ನ ವಿರೋಧ ಮಾಡೋದು ಬಿಟ್ಟ ಅದನ್ನ ಅವರು ಮಾಡಿದ್ದು ಒಳ್ಳೇದಂತೇಳಿ ಹೇಳುವಂತ ಈ ಲುಚ್ಚಾಗಳೇನದಾರ, ಈ ಲುಚ್ಚಾಗಳಿಗೆ ನಾವು ದಲಿತರೇನದೇವಿ, ನಾವು ಸುಮ್ಮನೆ ಕುಂದ್ರದಿಲ್ಲ, ಮುಂದೆ ನಿಮಗೆ ಎಚ್ಚರ ಕೊಡ್ತೇವೆ ಅಂತೇಳಿ ಇವತ್ತಿನ ಈ ಪ್ರತಿಭಟನೆ ಮೂಲಕ ನಿಮಗೆ ಎಚ್ಚರಿಕೆ ಕೊಡಕತ್ತೇವೆ ಅಂತೇಳಿ ಇನ್ನೊಮ್ಮೆ ಈ ಪ್ರತಿಭಟನೆಯಲ್ಲಿ.
ಆ ಸುಪ್ರೀಂ ಕೋರ್ಟ್ನ ಜಡ್ಜ್ BR Gavai ಅಂತ ಹೇಳಿ ಆ ಗವಾಯಿಯವರ ಮೇಲೆ ಕೋರ್ಟ್ನಲ್ಲಿ ಕಲಾಪಗಳು ನಡೆಯುತ್ತಿರುವಂತಹ ಸಂದರ್ಭದಲ್ಲಿ, ಕೋರ್ಟ್ನಾಗ ಏನ್ ಕೇಸ್ ಇರ್ತಾವೋ ಆ ಕಲಾಪಗಳು ನಡೆಯುವಂತಹ ಸಂದರ್ಭದಲ್ಲಿ ಒಬ್ಬ ಸನಾತನಿ ಧರ್ಮದ ಹೆಸರು ಹೇಳಿಕೊಳ್ಳುವಂತ ಒಬ್ಬ ಸನಾತನಿ ಧರ್ಮದ ರಕ್ಷಕ ಅಂತ ಹೇಳಿಕೊಳ್ಳುವಂತ ಒಬ್ಬ ವ್ಯಕ್ತಿ, ಅವ ಏನ್ ಬೇರೆ ಅಲ್ಲ, ವಕೀಲ ರಾಕೇಶ್ ಕಿಶೋರ್ ಅಂತ ಹೇಳಿ ಅವನು ಈ ಗವಾಯಿಯವರ ಮೇಲೆ ಚಪ್ಪಲಿ ಎಸೆದಂತ ಒಂದು ಘಟನೆಯನ್ನು ಮಾಡ್ಯಾನ. ಈ ಘಟನೆಯನ್ನ ಬೆಳಗಾಂ ಜಿಲ್ಲೆಯ ರಾಮದುರ್ಗ ತಾಲೂಕಿನ ವಿವಿಧ ಸಂಘಟನೆಗಳ ವೇದಿಕೆ ತೀವ್ರವಾಗಿ ಖಂಡನೆ ಮಾಡ್ತೈತೆ ಅನ್ನುವಂತ ಮಾತನ್ನ ನಾ ಹೇಳ್ತಾ, ಒಂದೆರಡು ಇಲ್ಲಿ ಜಾತಿ ಧರ್ಮದ ಆಧಾರದಲ್ಲಿ ಇವತ್ತ ಜನರನ್ನ ಒಡೆಯುವಂತ, ಜನರನ್ನ ಬೇರ್ಪಡಿಸುವಂತ ಕೆಲಸ ಆಗ್ತಾ ಇದೆ. ಮಾತಾಡುವಾಗ ಹೇಳಿದ್ರು, ಮೊನ್ನೆ RSS ರಾಷ್ಟ್ರೀಯ ಸೇವಾ ಸಂಘದ 100ನೇ ಶತಮಾನೋತ್ಸವ ಮಾಡುವಾಗ 100 ರೂಪಾಯಿ ನಾಣ್ಯವನ್ನ ಬಿಡುಗಡೆ ಮಾಡಿದ್ರು. ಅಲ್ಲಿ RSS ಚಿತ್ರ ಐತಿ. ಯಾರು ಹೇಳಿದ್ರು ಇವರಿಗೆ RSS ಚಿತ್ರ ಹಾಕಂತೇಳಿ? ಖಜುರಾಹೋ ಅಂತೇಳಿ ಒಂದು ಊರೈತಿ ಮಧ್ಯಪ್ರದೇಶದಲ್ಲಿ. ಆ ಖಜುರಾಹೋದಲ್ಲಿ ವಿಷ್ಣುವಿನ ಮೂರ್ತಿಯನ್ನ ಮರುಸ್ಥಾಪನೆ ಮಾಡ್ಬೇಕಂತೇಳಿ ನೀವು ಆದೇಶ ಮಾಡಬೇಕು ಅಂತ ಹೇಳಿ ಇದೇ ವಕೀಲ ಇದೇ ಸುಪ್ರೀಂ ಕೋರ್ಟಿನ ಜಡ್ಜಿಗೆ ಹೇಳಿದಾಗ ಅವರು ಮಾಡ್ಲಿಲ್ಲ ಆದೇಶ. ಇವರು ಸನಾತನಿ ಧರ್ಮದ ವಿರೋಧಿಗಳದಾರ ಅನ್ನುವಂತ ಒಂದು ನೆಪ ಇಟ್ಟುಕೊಂಡು ಈ ದಲಿತ ಕೋರ್ಟಿನ ಒಂದು ಉಚ್ಚ ಒಂದು ಸ್ಥಾನದಲ್ಲಿರುವಂತ ಗವಾಯಿಯವರ ಮೇಲೆ ಇಶ್ಯೂ ಹಚ್ತಾರೆ. RSS ನ ರಕ್ಷಣಾ, ಆಮೇಲೆ ಬಿಜೆಪಿ ಅವರ ಒಂದು ಇದು ಅವರು ಅವ್ರ ಮೇಲೆ ಶೂ ಎಸೆದ್ರು. ಸಾಮಾನ್ಯ ಜನರ ಬಾಳೇನು ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ರಾತ್ರಿ 8 ಗಂಟೆಗೆ ಜ್ಞಾನೋದಯ ಆತವ್ರಿಗೆ, ನರೇಂದ್ರ ಮೋದಿ ಅವರಿಗೆ, ಓಹೋ ಇದು ತಪ್ಪಿದು ಅಂತ ಹೇಳಿ ಇಷ್ಟ ಹೇಳಿದ್ರು ಅವರು. ಆದ್ರೆ ಇದು ಮಾಡಿದ್ದು ಘಟನೆ ಇದು ತಪ್ಪಿದೆ, ಅವನ ಮೇಲೆ ಕ್ರಮ ಆಗ್ಬೇಕನ್ನುವಂತ ಮಾತನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳಿಲ್ಲ. ಯಾಕಂತಂದ್ರೆ ಅವರು RSS ಚೇಲಾನ. RSS ಏನ್ ಹೇಳ್ತೈತಿ ಅದೇ ರೀತಿಯಲ್ಲಿ ಹೇಳುವಂತ ನಮ್ಮ ಪ್ರಧಾನಮಂತ್ರಿಗಳು ಈ ರೀತಿ ಯಾಕೆ ನಡೆದೈತಿ, ಅಲ್ಪಸಂಖ್ಯಾತರ ಮೇಲೆ ಹಲ್ಲೆಗಳು, ದಲಿತರ ಮೇಲೆ ಹಲ್ಲೆಗಳು, ಸಾಮಾನ್ಯ ಜನರ ಮೇಲೆ ಹಲ್ಲೆಗಳು ಯಾಕೆ ನಡೆಯಾಕತ್ತೇವೆ ಅಂತಂತಂದ್ರೆ ಈ RSS ನ ಏನು ಒಂದು ಇದು ಇದೆ, ಇದು ಪೂರ್ತಿ ದೇಶದಲ್ಲಿ ವಿಷ ಬೀಜಗಳನ್ನು ಬಿತ್ತುವಂತ ಕೆಲಸ ಏನ್ ನಡೆದೈತಿ, ಆ ಕೆಲಸ ಮಾಡುವುದರಿಂದಲೇ ಇವತ್ತು ಯಾರು ಏನೈತಿ RSS BJP ಅವರು ಹೆದರದೆ ಇವತ್ತೇನೈತಿ ಉಚ್ಚ ಮಟ್ಟದಲ್ಲಿರುವಂತವರಾಗ್ಲಿ ಅಥವಾ ಯಾರೇ ಆಗಲಿ ಅವ್ರ ಮೇಲೆ ಹಲ್ಲೆ ಮಾಡುವಂತದ್ದು ನಡೆದೈತಿ. ಇದು ಯಾವಾಗಿನ ಮಟ್ಟ ನಿಲ್ಲೋ.
ಅವನ ಹೆಸರು ತಗೊಳ್ಳೋ ಅವಶ್ಯಕತೆ ಇಲ್ಲ. ಸರ್ವೋಚ್ಚ ಉಚ್ಚ ನ್ಯಾಯಾಲಯದ ಒಂದು ಅಪಮಾನ ಮಾಡ್ಯಾನ. ಅವಂಗ ಏನ ಈ RSS ದವ್ರ ಬೆಂಬಲ ಅದಾರಲ್ಲ, ಅವ್ರನ್ನ ಮೊದಲು ನಾವು ಕಡೆಗಣಿಸಬೇಕಾಗೈತಿ. ನಾವ್ ಎಲ್ಲಾರು ಇದಕ್ ಮೊದ್ಲು ನಾವು RSS ಅನ್ನ ಬ್ಯಾನ್ ಮಾಡ್ಬೇಕಾಗೈತಿ. ಈಗ ಸಾವಿರಾರು ಸಲ ಇದು ಆಗೈತಿ, ಇನ್ನು ನಾವು ಅದಕ್ಕೆ ನಿಂದಿರ್ಬೇಕಾಗೈತಿ. ಯಾಕಂದ್ರೆ ಅವ್ರ ಅವ್ರಿಗೆ ಸಪೋರ್ಟ್ ಅದಾರ ಅನ್ನೋ ಒಂದು ಮುಖ್ಯ ಒಂದು ಕಾರಣ ಈಗ ನಾ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಣ್ಣ ಕೇಸ್ ಆದ್ರೆ ನಾವು ಅಲ್ಟ್ರಾಸಿಟಿ ಕೇಸ್ ಹಾಕ್ತಾರೆ. ಇಲ್ಲಿ ಯಾರೋ ಯಾವ್ದೋ ಮ್ಯಾಗ ಆಗ್ಲಿ, ಯಾವ್ದೋ ಒಂದ್ ಜಾತಿ ಮ್ಯಾಗ ಆಗ್ಲಿ ಅಟ್ರಾಸಿಟಿ ಅವ್ನಿಗೆ ಯಾಕೆ ಹಾಕ್ಲಿಲ್ಲ ಅನ್ನುವಂತ ಈ ಒಂದು ಕಾರಣ ಇದು ಹೊರಡಾಕತೈತಿ. ಸಣ್ಣದ ಒಂದು ಏನೋ ಒಂದು ಬೇಗ ಬೈದ್ರ ಒಂದು ಅಲ್ಟ್ರಾಸಿಟಿ ಹೋಗಿ ರಾಮದುರ್ಗದಾಗ ಒಂದ್ ಕೇಸ್ ಬರ್ಸ್ಬಿಡ್ತಾರೆ ಯಾರೋ ಒಬ್ರ. ಅಂತ ಇದು ಸಮಾಜದಾಗ ಈ ಲುಚ್ಚ ಲಪಂಗ ಈ ಒಂದು ವಕೀಲರು, ಅವ ಆಲ್ರೆಡಿ 71 ವಯಸ್ಸು ಹೌದ್ರಿ, ಅಂತವ್ರ ಮ್ಯಾಗ ಈಗ ಯಾಕೆ ಕೇಸ್ ಮಾಡ್ಲಿಲ್ಲ ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಅನ್ನುವಂತ ಒಂದು ಕ್ವಶನ್ ಐತಿ. ಅವ್ರಿಗೆ ಅವರ ಸಪೋರ್ಟ್ ಅದಾರ ಅಂತೇಳಿ ನಾವು ಈ ಸಮ್ಮುಖದಾಗ ಆಲ್ರೆಡಿ ಎಲ್ಲ ಹಿರಿಯರು ಹೇಳ್ಯಾರಂತೆ ನಾವು ಹೇಳಕ್ ಇಷ್ಟಪಡ್ತೇವಿ. ಅವ್ರಿಗೆ ಆಲ್ರೆಡಿ ಇನ್ನೂ ಹೆಚ್ಚಿನ ರೀತಿ ಶಿಕ್ಷೆ ಆಗಬೇಕು. ಆಗದಿ.
ಸನಾತನಿ ಮೀನ್ಸ್ ಅದರ ಅರ್ಥ ಏನಂದ್ರೆ ಮೇಲು ಕೀಳು ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಶ್ರೇಣೀಕೃತ ವ್ಯವಸ್ಥೆ. ಹಾಗಾದ್ರೆ ಶ್ರೇಣೀಕೃತ ವ್ಯವಸ್ಥೆ ಏನಂದ್ರೆ ಬೈ ಬರ್ತ್, ಹುಟ್ಟಿನಿಂದಲೇ ಕೆಲವೊಬ್ಬರಿಗೆ ಸಮಾಜದೊಳಗೆ ಉನ್ನತ ಸ್ಥಾನಮಾನ, ಗೌರವ ಕೊಡಬೇಕು. ಯಾರು ಶೂದ್ರರಿದ್ದಾರೆ ಮತ್ತೆ ಈ ಚಾತುರ್ವರ್ಣ ಹೊರತುಪಡಿಸಿ ದಲಿತರಿದ್ದಾರೆ, ಅವರು ಮನುಷ್ಯರೇ ಅಲ್ಲ, ಅವರು ಮೇಲ್ಜಾತಿಯವರ ಸೇವೆಗಿರುವಂತವರು ಅನ್ನುವಂಥದ್ದು ಇದು ಸನಾತನ ಧರ್ಮದ ಚೌಕಟ್ಟು. ಇದು ನಾನು ಹೇಳ್ತಾ ಇಲ್ಲ, ಅದೇ ಪುರೋಹಿತಶಾಹಿಗಳು ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣನ ಬಾಯಿಂದ ಇದನ್ನು ಹೇಳಿಸಿದ್ದಾರೆ. ಗೆಳೆಯರೆ, ಶ್ರೀ ಕೃಷ್ಣ ಅವನ್ ತಪ್ಪಲ್ಲ, ಆ ಪಾತ್ರ ದೇವರ ತಪ್ಪ ಅಥವಾ ಕೃಷ್ಣನ ಯಾರ ಭಕ್ತರಿದ್ರೆ ಕ್ಷಮೆ ಮಾಡಿ, ನಾನು ಹೇಳ್ತಾ ಇಲ್ಲ. ಅದು ಚಾತುರ್ವರ್ಣಂ ಮಯಾ ಸೃಷ್ಟಿ ಗುಣಕರ್ಮ ವಿಭಾಗಶ ಅನ್ನುವಂತ ಮಾತನ್ನ ಕೃಷ್ಣನ ಬಾಯಿಂದ ಹೇಳಿಸಿದ್ದಾರೆ. ಅದರ ಅರ್ಥ ಚಾತುರ್ವರ್ಣವನ್ನ ನಾನೇ ಸೃಷ್ಟಿ ಮಾಡಿದ್ದೇನೆ. ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಅವರ ಗುಣ ಕರ್ಮಕ್ಕೆ ಅನುಸಾರವಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂತ ಮೇಲು ಕೀಳನ್ನ ನಾನೇ ಸೃಷ್ಟಿ ಮಾಡಿದ್ದೇನೆ ಅಂತ ಕೃಷ್ಣನ ಬಾಯಿಂದ ಹೇಳಿಸಿದ್ದಾರೆ. ಇದೇ ಅವರ ಸಿದ್ಧಾಂತ, ಇದು ಮನುವಾದ. ಮನುವಾದಕ್ಕೆ ಮತ್ತು ಸಂವಿಧಾನಕ್ಕೆ ಇರುವಂತಹ ತಿಕ್ಕಾಟದ ರೂಪವಾಗಿ ಈ ಬೂಟು ಸಿಜೆ ಅವರ ಟೇಬಲ್ ಮೇಲೆ ಬಿದ್ದಿದೆ. ಇದು ಸಾಮಾನ್ಯವಾದ ವಿಷಯ ಅಲ್ಲ. ನಾವೇನ್ ತಿಳ್ಕೊಂಡಿದೀವಿ, ಇಲ್ಲಿ ಸೇರಿದವರು ದಲಿತರು, ಅಲ್ಪಸಂಖ್ಯಾತರು, ಶೂದ್ರರು ಏನ್ ತಿಳಿದೀವಿ ಅಂದ್ರೆ ಸಂವಿಧಾನ ನಮ್ಮ ರಕ್ಷಣೆ ಮಾಡ್ತದೆ.
ಇದರಲ್ಲಿ ವಕೀಲರದ್ದು ಒಬ್ಬರದ ಇಲ್ಲ, ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಐತಿ. ಇದ ಕೇಂದ್ರ ಸರ್ಕಾರದ ಬಜೆಟ್ ಅಧಿವೇಶನ ನಡೆಯುವಾಗ ನಮ್ಮ ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು ಒಂದು ಸಂದೇಶನ ಕೊಡ್ತಾರ, ಯಾರು ಅಂಬೇಡ್ಕರ್ದ ಜಪವನ್ನ ಇದು ನೀವು ಮಾಡ್ತೀರಿ, ಅದರ ಬದಲಾಗಿ ನೀವು ದೇವರ ಜಪವನ್ನ ಮಾಡ್ರಿ, ನಿಮ್ ದೇವ್ರ ಒಳ್ಳೇದ್ ಮಾಡ್ತಾನ, ಬರೀ ಅಂಬೇಡ್ಕರ್ ಅಂಬೇಡ್ಕರ್ ಅಂತಂದ್ರ ನಿಮ್ಗೆ ಏನೂ ಸಿಗುದಿಲ್ಲ ಅನ್ನುವಂಥದ್ದು ಮಾತ ಇಡೀ ಸದನದಲ್ಲಿ ಹೇಳಿದ್ರು. ಇದು ಆವಾಗಲೂ ಕೂಡ ಇದನ್ನು ಬಹಳ ಜೋರಾಗಿ ಖಂಡಿಸಿ ಅವ್ರ ವಿರುದ್ಧ ಪ್ರತಿಭಟನೆಯನ್ನು ಎಲ್ಲ ಸಮಾಜದವರು ಮಾಡಿದರು. ಈಗ ಅದೇ ರೀತಿಯಾಗಿ ಅವರು ಕೂಡ, ರಾಕೇಶ್ ಕಿಶೋರ್ ಕೂಡ ಒಬ್ಬ ಸುಪ್ರೀಂ ಕೋರ್ಟಿನ ನ್ಯಾಯವಾದಿಯವರು. ಅವರು ಸ್ಪಷ್ಟವಾಗಿ ಹೇಳ್ತಾರ, ನೀವು ಹೇಳಿದ್ದನ್ನ ಹಿಂದೂಸ್ತಾನ್ ಸಹನೆ ಮಾಡೋದಿಲ್ಲ ಅಂತ ತಿಳ್ಕೊಂಡು ಅಲ್ಲಿ ಯಾವುದೋ ಜಾತಿ ಧರ್ಮದ ಮೇಲೆ ಅದು ಅವಲಂಬಿತ ಇರುವುದಿಲ್ಲ. ನ್ಯಾಯಯುತವಾಗಿ ನ್ಯಾಯ ಕೊಡಬೇಕಾಗಿರ್ತಕ್ಕಂಥ ಒಂದು ಹುದ್ದೆ ಅದು. ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ, ಸುಪ್ರೀಂ ಕೋರ್ಟ್ ಕಂಟೆಂಪ್ಟ್ ಆಫ್ court ಆಗೈತಿ. ಅದನ್ನ ಇಲ್ಲಿವರೆಗೂ ಅವನ ಮೇಲೆ ಕೇಸ್ ಆಗಿಲ್ಲ.
ಅವನು ಮಾಡಿದ ಕೆಲಸ ಸರಿ ಐತೆ ಅಂತ ತಿಳ್ಕೊಂಡು ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಉತ್ತೇಜನವನ್ನು ಕೊಡಕತ್ತಿದ್ರು. ಅದನ್ನ ಗಮನಿಸಿದ ಪಂಜಾಬ್ ಸರ್ಕಾರ ಒಂದು 100 ಜನರ ಮೇಲೆ ಕೇಸ್ ಮಾಡಿದೆ. ಆ ಕೇಸನ್ನ ಹಾಕಿಸ್ಕೊಂಡವರು ಎಲ್ಲ ಪ್ರಧಾನಮಂತ್ರಿ ಅವರಿಗೆ ಟ್ಯಾಗ್ ಮಾಡಕತ್ತಾರ, ಪ್ರಧಾನಮಂತ್ರಿಯವರೇ ನಮ್ಮ ರಕ್ಷಣೆ ಕೊಡಿ ಅಂತ. ಅಂದ್ರೆ ಇದರಲ್ಲಿ ಇನ್ವಾಲ್ವ್ ಪ್ರಧಾನಮಂತ್ರಿ ಅದಾರ ಅನ್ನುವಂಥದ್ದು ಒಂದು ಎಲ್ಲೋ ಒಂದು ಸಂದೇಶವನ್ನ ಕೊಡಾಕತ್ತಾರ ಅವ್ರು. ಇಲ್ಲ, ಆ ಸನಾತನ ಧರ್ಮವನ್ನು ಕೂಡ ಇವರು ಅಪಮಾನ ಮಾಡತ್ತಾರ.
ಶೂವನ್ನ ಎಸೆದಾನ. ಆತನಿಗೆ ಇವತ್ತು ಹುಚ್ಚರ ದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ನಾನು ಮೊದಲು. ಯಾಕಂದ್ರೆ ಇವತ್ತು ಹುಚ್ಚರ ದಿನ ಐತೆ 10ನೇ ತಾರೀಕು ಅಂದ್ರ ಅವ್ರನ್ನ ಇವತ್ತಿನ ಇವತ್ತ ಒಯ್ದ ಹಾಸ್ಪಿಟಲ್ ಸೇರಿಸುವಂತ ವ್ಯವಸ್ಥೆ ಆಗ್ಬೇಕು. ಅದು ಏನಂದ್ರ ಅವನ ಏರಿಯಾದಾಗ ಬೇಡ, ನಮ್ಮ ಧಾರವಾಡಕ್ಕ ಒಂದು ಸ್ಪೆಷಲ್ ಹಾಸ್ಪಿಟಲ್ ಐತಿ, ಆ ಹಾಸ್ಪಿಟಲ್ ತೊಗೊಂಬಂದ ಸೇರಿಸುವಂತ ಕೆಲಸ ಆಗ್ಬೇಕು. ಯಾಕಂದ್ರ ಭಾರತ ದೇಶದಾಗ ಅಲ್ಪಸಂಖ್ಯಾತರು, ದಲಿತರು, ಕ್ರೈಸ್ತರು, ಮುಸಲ್ಮಾನರು ಎಲ್ಲರೂ ಸೇರಿ ಒಂದು ಬಾಂಧವ್ಯವನ್ನು ಹೊಂದಿರುವಂತ ನಮ್ಮ ಭಾರತ ದೇಶ ಸದೃಢವಾದ ದೇಶ ಅಂದ್ರೆ ನಮ್ಮ ಭಾರತ ದೇಶ. ಇಲ್ಲಿ ಯಾವುದೇ ಹಿಂದೂಗಳಂತ ಹೇಳ್ಕೊಂಡಿಲ್ಲ, ಯಾವುದೇ ನಮ್ಮ ದಲಿತರು ಅಲ್ಪಸಂಖ್ಯಾತರು ಅಂತೇಳಿ ನಾವು ಯಾವುದೇ ಸೃಷ್ಟಿ ಮಾಡ್ಕೊಂಡಿಲ್ಲ, ನಾವೆಲ್ಲ ಒಂದಂತೆ ತೋರಿಸ್ಕೊಂಡಿದೀವಿ. ಆದರೆ ಮನೋವಾದಿಗಳು ಏನಿದಾರಲ್ಲ, ಇವರು ತಮ್ಮ ಹಕ್ಕನ್ನು ತೋರಿಸಲಿಕ್ಕೆ ಒಂದು ನ್ಯಾಯಾಧೀಶರ ಮೇಲೆ, ಅದು ಒಂದು ನ್ಯಾಯಾಧೀಶ ಅಂದ್ರೆ ದಲಿತ ನ್ಯಾಯಾಧೀಶ ಇರುವುದರಿಂದ ಆತನಿಗೆ ಬೂಟು ಒಗೆದು ಒಂದು ಅವಮಾನಿಸುವಂತ ಪ್ರಕರಣವನ್ನು ಮಾಡಿದಾನ ಆ ಕಿಶೋರ್ ಅನ್ನುವ. ಆ ಕಿಶೋರನ್ನ ಈ ಕರ್ನಾಟಕದಿಂದ ಬರೇ ಒಬ್ಬೊಬ್ರು ಒಂದೊಂದು ಬೂಟು ಕಳಿಸಿದ್ರೆ ಆತನ ಹೆಣ ಕೂಡ ಸಿಗುವುದಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು.